கொஞ்சம் இருக்குது அதை தான் நான் டிவோர்ஸ் அடிக்க வந்தேன் ரன்னிங்லேயே இருந்துச்சுங்க அப்புறமா டிவோர்ஸ் ஆயிடுச்சு அப்புறமா பசங்க ஃபியூச்சர் கொஞ்சம் யோசித்தேன் அப்புறமா அவட்டும் சொன்னேன் சரி ரெண்டு பேரும் சேர்ந்து மறுபடியும் நீவாக வாழ்க்கை நடத்தலாம் அப்படின்றதுக்காக திடீர் நம்ம இது பண்ணிவிட்டு எங்களுக்கு ரொம்ப ஹெல்ப் பண்ணார் எங்கள் சார் நாங்கள் எவ்வளோ இது பண்ணதுனால அவங்களே எடுத்து சொல்லி எங்களுக்கு கண்ணன் சார் கூட மெயின் அவர் கூட எனக்கு ஹெல்ப் பண்ணி லாயரு சார்க்கு இருந்தார் அவர் பேர் தெரியலமோ அவரும் எங்களுக்கு ரொம்ப ஹெல்ப் பண்ணி ವೈವಾಹಿಕ ಜೀವನಕ್ಕೆ ಭಾಳ ಒಂದು ಪವಿತ್ರವಾದ ಒಂದು ಸ್ಥಾನ ಇದೆ ಆ ಒಂದು ಏನು ಒಂದು ಮದುವೆಯಾಗಿ ಗಂಡು ಹೆಣ್ಣು ಮದುವೆ ಆಗ್ತಾರೆ ಅಲ್ಲಿಂದ ಅವರು ಪ್ರೀತಿ ಪ್ರಾರಂಭವಾಗಿ ಮತ್ತು ಈ ಒಂದು ಮಧ್ಯಕಾಲೀನ ಜೀವನದಲ್ಲಿ ಜಗಳ ಅನ್ನೋದರಿಂದ ಜಗಳ ಅನ್ನೋ ಪ್ರೀತಿಯಿಂದನೇ ಪ್ರಾರಂಭವಾಗಿ ಕೊನೆಗೆ ಮುಕ್ತಾಯ ಸಹ ಪ್ರೀತಿಯಿಂದಲೇ ಅದು ಎಂಡಾಗ್ತೈತೆ ಆ ಒಂದು ಸಂದರ್ಭದಲ್ಲಿ ಒಂದು ನ್ಯಾಯಾಲಯದಲ್ಲಿ ಆ ಒಂದು ಭಾರತ ದೇಶದ ಒಂದು ವೈವಾಹಿಕ ಪವಿತ್ರ ಸಂಬಂಧಕ್ಕೆ ಕಾರಣಕರ್ತರಾದ ಸುನಂದ ಮತ್ತು ರಾಮು ಯಾಕೆ ಈ ಒಂದು ವಿಶೇಷ ಪ್ರಕರಣ ಅಂತ ಹೇಳ್ತೀವಿ ಅಂದರೆ ಈಗಾಗಲೇ ಅವರಿಬ್ಬರು ನ್ಯಾಯಾಲಯದಲ್ಲಿ ವಿವಾಹ ವಿವಾಹ ವಿಚ್ಛೇದನ ಒಂದು ಪಡೆದು ಪ್ರತ್ಯೇಕವಾಗಿ ಮತ್ತೆ ಅವರು ಪುನರ್ಜೀವನ ಸ್ಥ ಪುನರ್ಜೀವನ ಮಾಡೋಕ್ಕೆ ಅವರಿಬ್ಬರು ಒಪ್ಕೊಂಡು ಮತ್ತೆ ಪುನರ್ ವಿವಾಹ ಆಗಿದ್ದಾರೆ ಆ ಒಂದು ವಿವಾಹ ಜೀವನಕ್ಕೆ ಅವರು ಮತ್ತೆ ಕಾಲಿಡ್ತಾ ಇದ್ದಾರೆ ಆ ಈ ಒಂದು ಸಂದರ್ಭದಲ್ಲಿ ಅವರು ಪುನರ್ ವಿವಾಹಕ್ಕೆ ಕಾರಣಕರ್ದರಾದ ವಕೀಲ ಸಂಘದ ಆದ ರಾಜಗೋಪಾಲ್ ರೀರ್ಬೋದು ಅಥವಾ ವಕೀಲ ಸಂಘದ ಉಪಾಧ್ಯಕ್ಷರಾದ ಮಣಿವಣ್ಣನ್ ಸರ್ ಆಗಿರ್ಬೋದು ಅದೇ ರೀತಿ ಒಂದು ವಿವಾಹವನ್ನು ನಾವು ಕೆ ಜಿ ಎಫ್ನ ಸ್ವಾಮಿ ದೇವಸ್ಥಾನದಲ್ಲಿ ನೆರವೇರಿಸಿ ಅದಕ್ಕೆ ಎಲ್ಲ ಕಾಣಿಕರ್ತರಾದ ವೇಲಾಯಿದಂಬ್ರ ಅವರಾಗಿರ್ಬೋದು ಅಥವಾ ಕೆ ಕೆ ಎನ್ ಆಗಿರ್ಬೋದು ಅದೇ ರೀತಿ ಟಿ ಎನ್ ಜೆ ಮೇಡಮ್ ಆಗಿರ್ಬೋದು ಮತ್ತು ಎಮ್ ಎಮ್ ವಕೀಲರಾಗಿರ್ಬೋದು ಎಲ್ಲರೂ ಸಹ ನಮಗೆ ವಕೀಲರು ಎಲ್ಲರೂ ಸಹ ಸಹಕರಿಸಿದರೆ ಅದರಿಂದ ಅವರೊಂದು ವಿವಾಹಕ್ಕೆ ಮತ್ತೊಮ್ಮೆ ಶುಭವಾಗಲಿ ಅಂತ ಹೇಳ್ತಾ ಅವ್ರಿಬ್ರಿಗೂ ಸದಾ ಅವರು ಒಳ್ಳೇದಾಗಿರಲಿ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಸಹ ಗಂಡ ಹಿಡ್ತೀನಿ ಬೇರೆ ಆಗಬಾರ್ದು ಅಂತ ನಾನು ಆಸ್ತಾ ಅವರ ಇಬ್ಬರು ಜೀವನ ಸುಖರವಾಗಿರಲಿ ಅಂತ ಹೇಳೋಕ್ಕೆ ಈ ಸಂದರ್ಭ ಇಷ್ಟಪಡ್ತಾರೆ मैंने इसे कंस्ट्रीब्यूट मैंने इस कंस्ट्रीब्यूट इन्वेस्ट जो करा इन्वेस्ट कंस्ट्रीब्यूट इन्वेस्ट करा तो उसका नेक्स्ट कर दे आ The claim of the claim is a second for a total of 16 lakhs for a total sum of 16 lakhs. That is that's than five percent. than five percent. I will the same of this sixteen months. number insurance company. At this the deposit, is same amount. Within the which will really, be really, that once very much the set amount shall carry an interest and the rate of carry an interest at the rate of the ಅಲ್ಲಕಣ್ಣಾ ಇದು ಯಾವುದು ತಿವಳುತ್ತೆನೇ ಪ್ರಕಂತರ ಇಲ್ಲ ನಾವು ಸಾಫ್ಟ್ವೇರ್ ಟೆಕ್ನಿಕ್ ನೋಡಿ ಫಸ್ಟ್ ಕನೆಕ್ಟ್ பண்ணಪ್ಪ ನಿನ್ನ ಟೆಸ್ಟ್ ಇಲ್ಲ ಕನೆಕ್ಟ್ ಮಾಡಿ ಸರ್ ಬಗ್ಗೆ ಈಸ್ ಮಾಡ್ಕೊಂಡು ಹೋಗಾಣಾ ಇಷ್ಟ್ರು ಕಣ್ಣಾ சரி ஒன் தௌண்டா லாஸ்ட் டெம் டென் தௌசண்ட் பே மாதிரா